ಒಂದೇ ಥರದ ಚಟ್ನಿ ತಿಂದ್ಬಿಟ್ಟು ಬೇಜಾರಾಗಿದೆಯಾ? ಬನ್ನಿ, ಮೂಲಂಗಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ನಿಮ್ಮ ಪ್ರೀತಿಯ ಕನ್ನಡ ಕುವರಿ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಮೂಲಂಗಿ ಚಟ್ನಿ ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಪದಾರ್ಥ ಮೂಲಂಗಿ. ನಾನು ಒಂದು ಇಷ್ಟುದ್ದೊಂದು ಮೂಲಂಗಿನ ತಗೊಂಡು ಸಣ್ಣದಾಗೆ ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಥರ ಮೂಲಂಗಿ, ಒಂದು ಸ್ವಲ್ಪ ಕಡಲೆ ಬೀಜ ತಗೊಂಡಿದ್ದೀನಿ. ಇದು ಈ ವರ್ಷ ನಾವೇ ಬೆಳೆದಿರ್ತಕ್ಕಂಥ ಶೇಂಗಾ ಬೀಜ. ಹಂಗಾಗಿ ನಾನು ಇದನ್ನು ಸಿಪ್ಪೆ ತೆಗ್ದಿಲ್ಲ, ಫ್ರೆಶ್ಶಾಗಿ ನಾನೇ ಸುಲ್ಕೊಂಡಿರೋದ್ರಿಂದ ಡಸ್ಟು ಏನೂ ಇಲ್ಲ ಅಂತ ಹೇಳ್ಬಿಟ್ಟು, ಇದು ಸಿಪ್ಪೆ ಇರೋದ್ರಿಂದ ಸ್ವಲ್ಪ ಫೈಬರ್ ಕಂಟೆಂಟ್ ಸಿಗುತ್ತೆ ದೇಹಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ಹಾಗೆ ತೊಗೊಂಡಿದ್ದೀನಿ. ಕಡಲೆ ಬೀಜ ಸ್ವಲ್ಪ, ಆಮೇಲೆ ಕಾಯಿ ತುರಿ ನೋಡಿ ಇಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದೇ ಒಂದು ಪುಟಾಣಿ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಐದಾರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇವೆಲ್ಲವನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಮಿಕ್ಸಿಗೆ ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಮೂಲಂಗಿ ಹಾಕ್ತೀನಿ, ಹುಣಸೆಹಣ್ಣು ಹಾಕೋಣ, ಕಾಯಿ ತುರಿ ಹಾಕ್ಕೊಳ್ಳೋಣ. ಒಂದು ಐದಾರು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇಷ್ಟು ಮಿಕ್ಸಿ ಮಾಡೋಣ. ಇದು ನೋಡಿ, ಇಷ್ಟು ರುಬ್ಕೊಂಡಿದ್ದೀನಿ. ಇದಕ್ಕೆ ಪುದೀನ ಸೊಪ್ಪು ಒಂದು ಸ್ವಲ್ಪ, ಒಂದು ಈರುಳ್ಳಿ, ಇಷ್ಟು ಬೆಳ್ಳುಳ್ಳಿ ಹಾಕೋಣ. ನೋಡಿ, ರುಚಿ ರುಚಿಯಾದ
ನೋಡಿದ್ರಲ್ವ ಸ್ನೇಹಿತರೆ, ರುಚಿಯಾಗಿರ್ತಕ್ಕಂಥ ಮೂಲಂಗಿ ಚಟ್ನಿ ಹೇಗೆ ಮಾಡೋದು ಅಂತ. ಇದನ್ನು ನಾವು ದೋಸೆ, ಚಪಾತಿ, ರೊಟ್ಟಿ, ಅನ್ನ, ಮುದ್ದೆ ಜೊತೆಗೂ ಸಹ ಬಳಸ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಈ ಥರ ಮೂಲಂಗಿ ಚಟ್ನಿ ಮಾಡೋದು ಹೇಗೆ ಅಂತ ನೀವೆಲ್ಲರೂ ನೋಡಿದ್ದೀರಾ, ಕಲ್ತ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಸೊ ನೀವು ಮನೇಲಿ ಮಾಡ್ಕೊಳ್ಳಿ, ಎಲ್ರಿಗೂ ಮಾಡಿಕೊಡಿ. ಸೊ ಮೂಲಂಗಿ ಚಟ್ನಿ ವಿಶೇಷವಾಗಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಯಾರಿಗಿರುತ್ತೋ ಅಂಥವ್ರು ಮಾಡಿಕೊಂಡು ತಿನ್ನೋದ್ರಿಂದ ಅಂಥವ್ರಿಗೆ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಹಾಗೆ ಡೈಜೆಷನ್ ಸಮಸ್ಯೆ ಇರೋರು, ಮೂಲವ್ಯಾಧಿ ಇರ್ತಕ್ಕಂಥವ್ರು ಮೂಲಂಗಿ ಚಟ್ನಿನ ಯಥೇಚ್ಛವಾಗಿ ಬಳಸೋದ್ರಿಂದ ಅವರ ಆರೋಗ್ಯದಲ್ಲೂ ಸಹ ಒಳ್ಳೆಯ ರೀತಿಯಲ್ಲಿ ಆಗೋದನ್ನು ನಾವು ನೋಡಬಹುದಾಗಿದೆ. ಸೊ ಈ ರೀತಿಯಾಗಿ ರುಚಿಯಾಗಿರ್ತಕ್ಕಂಥ ಮೂಲಂಗಿ ಚಟ್ನಿನ ನೀವು ಮಾಡಿಕೊಂಡು ದೋಸೆ ಜೊತೆ ಎಲ್ಲರೂ ಊಟ ಮಾಡಿ ಅಂತ ಹೇಳ್ತೀನಿ. Thank you for watching.